ಇವತ್ತ ಸಾಕ್ಷಾತ್ ಯಮಧರ್ಮರಾಜನಿಗೇನೆ ವಂಚಿಸಲಿಕ್ಕೆ ಪ್ರಯತ್ನ ಮಾಡಿದಂಥ ವ್ಯಕ್ತಿಯೊಬ್ಬನ ಕತೆ ನಿಮ್ಮ ಮುಂದೆ ಹೇಳ್ತಾನೆ. ಕತೆ ಭಾಳ ಸ್ವಾರಸ್ಯಕರವಾಗೈತಿ, ದಯಮಾಡಿ ಪೂರ್ತಿ ಕೇಳ್ರಿ. ನಿಮಗೆ ಮೆಚ್ಚುಗೆ ಆದ್ರೆ ಲೈಕ್ ಮಾಡಿರಿ ಮತ್ತು ನನ್ನ ಇಂಥ ಕತೆಗಳನ್ನು ಕೇಳೋಕೆ ಸಬ್ಸ್ಕ್ರೈಬ್ ಆಗ್ರಿ. ನಿಮ್ಮ ಸ್ನೇಹಿತರಿಗೂ ಈ ಕತೆ ಕೇಳಬೇಕು ಅನಿಸ್ತಂದ್ರೆ ಇದನ್ನು ದಯಮಾಡಿ ಫಾರ್ವರ್ಡ್ ಮಾಡಿರಿ. ಈ ಮನುಷ್ಯನ ಆಸೆ ಅನ್ನೋದು ಭಾಳ ದೊಡ್ಡ ಆಸೆ, ದುಃಖಕ್ಕೆ ಮೂಲ ಅಂತ ಹೇಳ್ತಾರೋ, ಆದ್ರೆ ಆಸೆ ಯಾರೂ ಬಿಡಂಗಿಲ್ಲ. ಈ ಹಣ ಗಳಿಸುವ ಆಸೆ, ಆಸ್ತಿ ಗಳಿಸುವ ಆಸೆ, ಇದನ್ನು ಒತ್ತಟ್ಟು ಬಿಡ್ರಿ. ಈ ಆಯುಷ್ಯ ಗಳಿಸುವ ಆಸೆ ಅಂತೂ ಭಾಳ ಜನರಿಗೆ ಐತಿ. ನಾವು ಎಷ್ಟೋ ವರ್ಷ ಇರ್ತೀವಿ, ಎಷ್ಟೋ ದಿವಸ ಬದುಕ್ತೀವಿ ಅಂದ್ರೂ ಸಾವು ನಮ್ಮನ್ನು ಬಿಡೋದಿಲ್ಲ. ಯಾಕಂದ್ರೆ ನಾವು ಸಾಯಕ್ಕೆ ಒಲ್ಲೆ ಅಂತೀವಿ. ಇನ್ನೂ ಐತೆ ನಮಗೆ ಅಕಸ್ಮಾತ್ ಸಾವು ಇಂಥ ದಿವಸನ ಐತಂತ ಗೊತ್ತಾಗಿದ್ರೆ ಕೊರಗಿ ಕೊರಗಿ ಸಾಯ್ತಿದ್ದೆವು. ಅದನ್ನು ಆ ಭಗವಂತ ನಮಗೆ ತಿಳಿಗೊಟ್ಟಿಲ್ಲ. ನಾ ಈ ಭಾಷೆನ, ಈ ಮಾತು ಹೇಳೋದ್ರೊಳಗನ ನಾ ಸತ್ರು ಸಾಯ್ಬೋದು, ಕೇಳೋದ್ರಾಗ ನೀವು ಇರಲಿಕ್ಕಿಲ್ಲ. ಆದ್ರೆ ಅಂದ್ರೆ ನೋಡ್ರಿ, ಸಾವು ಅನ್ನೋದು ಭಾಳ ಅದ್ಭುತ ಮತ್ತು ಅನಿವಾರ್ಯ. ಇವತ್ತು ನಾವು ಹುಟ್ಟಿದ್ವಿ ಅಂದ್ರೆ ಸಾವನ್ನ ಬೆನ್ನಿಗೆ ಕಟ್ಕೊಂಡ ಬಂದೆವು. ಇಂಥ ಈ ಸಾವನ್ನ ಗೆದಿಲಾರ್ದಂಥ ಮನುಷ್ಯ ಸಾವನ್ನ ಗೆದಿಬೇಕಂತೇಳಿ ನಿರಂತರ ಹೋರಾಟ ಮಾಡ್ಕೋತನ ಬಂದಾನ. ಒಬ್ಬ ಶಿಲ್ಪಿ ಇದ್ದ. ಶಿಲ್ಪಿ ಭಾಳ ಚಂದ ಮೂರ್ತಿಗಳನ್ನು ಮಾಡ್ತಿದ್ದ. ಅವನ ಶಿಲ್ಪಕಲೆಗೆ ಮೆಚ್ಚಿ ರಾಜರು, ಧನಿಕರು ಅವಾಗ ಸಾಕಷ್ಟು ದವಸ ಧಾನ್ಯ ಕೊಡ್ತಿದ್ರು, ಮುತ್ತು ರತ್ನಗಳನ್ನು ಕೊಡ್ತಿದ್ರು. ಹಿಂಗೆ ಭಯಂಕರ ಶ್ರೀಮಂತ ಆದವ ತನ್ನ ಕಲಾ ವೃತ್ತಿ ಜೀವನದಿಂದ. ಅವಾಗ ಅನೇಕ ಪ್ರಶಸ್ತಿಗಳು ಸಿಕ್ಕುವ, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಹಿಂಗೆ ಪ್ರಶಸ್ತಿಗಳ ಮೇಲೆ ಪ್ರಶಸ್ತಿ, ಎಲ್ಲ ಪ್ರಶಸ್ತಿಗಳು ಸಿಕ್ಕು, ಭಾಳಷ್ಟು ಪ್ರಶಸ್ತಿಗಳು ಸಿಕ್ಕು. ಅವನು ಭಾಳ ಪ್ರಸಿದ್ಧ ಆದ. ಭಾಳ ಈ ಪ್ರಸಿದ್ಧಿ ಅನ್ನೋದು, ಭಾಳ ಪ್ರಸಿದ್ಧಿ ಬೆನ್ನು ಹತ್ಕೋತ ಹೋದ್ವಿ ಅಂದ್ರೆ ಏನಾಕೈತಪ್ಪ ಅಂದ್ರೆ ಒಂದು ನಮ್ನಿ ಮನುಷ್ಯಾಗ ಗರ್ವ ಬಂದಂಗೆ ಆಕೈತಿ. ಹಂಗೆ ಆ ಶಿಲ್ಪಿಗೂ ಸಹಿತ ಗರ್ವ ಬಂತು. ಏ ನಾನು ಭಾರಿ ದೊಡ್ಡವ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅಂತೇಳಿ ಅವನ ಪ್ರಶಸ್ತಿಯ ಪಿತ್ತ ನೆತ್ತಿಗೇರಿಸ್ಕೊಂಡ.
ಯಾರು ಮಾತಾಡ್ರು ಹಾಂ ಅಷ್ಟಕ್ಕಷ್ಟ ಮಾತಾಡೋದು, ಏ ನಾ ಇಂಥ ಪ್ರಶಸ್ತಿ ತೊಗೊಳವ್, ನೀ ನನ್ನ ಸಮ ಅನ್ನೋ ಪ್ರತಿಯೊಬ್ಬರಿಗೂ. ಈ ಅಹಂಕಾರದ ಪಿತ್ತ ನೆತ್ತಿಗೇರಿದ ಮನುಷ್ಯ ಒಮ್ಮೆ ವಯಸ್ಸಾತವಾಗ ಆರಾಮಿಲ್ಲ, 80, 82, 83 ವರ್ಷ ಅದು. ಸ್ವಲ್ಪ ವಯಸ್ಸಾದ್ಮೇಲೆ ನಿತ್ರಾಣ ಅದ, ವಯಸ್ಸಾದಂಗೆ ಆದಂಗೆ ಅದ ತನ್ನ ಶಕ್ತಿ ಕಳ್ಕೊಂಡಂಗೆ ಶರೀರ ಬಾಗೋದು ಅನಿವಾರ್ಯ. ಅದಕ್ಕೆಲ್ಲ ನಾವು ಸ್ಪಂದಿಸಬೇಕು, ಆಗಬೇಕು, ಹೂಣ ಅನ್ನಬೇಕು. ಶರೀರ ಕ್ಷೀಣಿಸ್ತು, ಆಮೇಲೆ ದವಾಖಾನೆಗೆ ತೋರಿಸ್ಕೊಂಡ ಮತ್ತೊಂದು ಸ್ವಲ್ಪ ಆರಾಮಾಗೋದು. ಮುಂದೆ ಒಬ್ಬ ಜ್ಯೋತಿಷಿ ಇದ್ದ ಊರಾಗ, ಭಾಳ ಪ್ರಸಿದ್ಧ ಜ್ಯೋತಿಷಿ ಇದ್ದ. ಅವ ಏನು ಹೇಳನ್ಲ ಅವೆಲ್ಲನೂ ನಿಜಾನ ಹಾಕಿದ್ದು. ನಾವಿವತ್ತು ಕೇಳಾಕ ಅವನ ಹತ್ರ ಭವಿಷ್ಯ ಕೇಳಾಕ ಹೋದ್ವಿ ಅಂದ್ರೆ ಇಂಥ ದಿವಸ ಇಂಥವ್ರು ಭವಿಷ್ಯ ಕೇಳಾಕ ಬರ್ತಾರು ಅನ್ನೋದು ಅವನ ರೆಕಾರ್ಡ್ನೊಳಗೆ ಇರ್ತಿತ್ತು. ಅದು ಅಂತ ವಿಚಿತ್ರವಾದದ್ದು. ನಾ ಇವತ್ತು ಅವನ ಕಡೆ ಹೋದ್ನಂದ್ರೆ ನನ್ನ ಹೆಸರನ್ನ ಬತ್ತ ಹಿಂಗೆ ಪೇಜ್ ಹೊಳಿಸಿದ್ರೆ ಇಂಥ ತಾರೀಕ ಇಂಥ ಟೈಮ್ ತೆಗೆದ್ರೆ ನನ್ನ ಹೆಸರನ್ನ ಆ ಜ್ಯೋತಿಷಿಗೆ ಕಾಣಿಸ್ತೈತಿ. ಹಾಂ, ನೀ ಬಂದದಿಲ್ಲಪ್ಪ, ನೀ ಇಂಥ ಹೆಸರು, ಹಾಂ, ನೀ ಇಂಥ ತಾರೀಕಿಗೆ ಮದುವೆ ಆಗ್ಯದಿ, ಇಂಥ ತಾರೀಕಿಗೆ ಮಕ್ಕಳಾಗ್ಯಾವ, ಹಿಂಗೆ ಎಲ್ಲ ಪ್ರತಿಯೊಂದನ್ನು ಹೇಳ್ತಿದ್ದ ಆ ಜ್ಯೋತಿಷಿ. ಆ ಜ್ಯೋತಿಷಿ ಬಳಿ ಇವ ಶಿಲ್ಪಿ ಹೋದ. ಹೋದ ಕೂಡಲೇ ಜ್ಯೋತಿಷಿ ನೋಡಿದ. ನೋಡಿ, ನೀ ಇಂಥ ತಾರೀಕಿಗೆ ಹುಟ್ಟಿದಿ ಅಂತ ಅವನು ಜ್ಯೋತಿಷಿನೇ ಹೇಳಿಬಿಟ್ಟ. ಯಾಕಂದ್ರೆ ಆ ಜ್ಯೋತಿಷಿ ಅಂತ ಬರಾವ ಇಂಥ ತಾರೀಕಿಗೆ ಇಂಥ ಟೈಮ್ ಬರ್ಬೇಕಂದ್ರೆ ಅವ ಆ ಟೈಮ್ ಬರಬೇಕ, ಹಂಗೆ ಹಂಗೆ ವಿಧಿ ಲಿಖಿತನೇ ಇದ್ದಂಗೆ ಇತ್ತದು. ಅಂತ ಪ್ರಖ್ಯಾತ ಪಂಡಿತ ಆ ಜ್ಯೋತಿಷಿ. ಹಾ ನೋಡಪ್ಪ, ನೀ ನನ್ನಂತೆ ಇಂಥ ಟೈಮ್ ಬಂದಿದೆ ಅಂದ್ರೆ ನೀ ಇಂಥ ತಾರೀಕಿಗೆ ಹುಟ್ಟಿದಿ, ನಿಂದ ಇಷ್ಟನೇ ದಿನಾಂಕಿಗೆ ಮದುವೆ ಆಗೈತಿ, ನಿನಗ ಇಷ್ಟು ಮಕ್ಕಳದಾವು, ನಿನಗ ಇಷ್ಟು ಆಸ್ತಿ ಐತಿ, ನಿನಗೆ ಇಂತಿಂಥ ಪ್ರಶಸ್ತಿ ಬಂದವು, ಎಲ್ಲವನ್ನು ಜ್ಯೋತಿಷಿ ಹೇಳಿದ. ಹೌದಲ್ಲೋ, ನಾ ಖರೆ ಇದ್ರೆ ಖರೆ ಅಂತ ಹೇಳ, ಇಲ್ಲಾತಂದ್ರೆ ನೀ ನನಗೆ ಮಸ್ಕ ಹೊಡಿಬೇಡ, ಖರೆ ಇದ್ರೆ ಖರೆ ಅಂತ ಹೇಳು, ಸುಳ್ಳು ಅಂದ್ರೆ ಸುಳ್ಳು ಅಂತ ಹೇಳು ಅಂತ ಜ್ಯೋತಿಷಿ. ಅಂದ್ಕೂಡ್ಲೆ ಇವಾಗ ಈ ಶಿಲ್ಪಿಗೆ ಆಶ್ಚರ್ಯ ಆತು, ಎಂಥ ಅದ್ಭುತ ಜ್ಯೋತಿಷಿ ಪಾಯ ಅಂತಂದ. ಅಲ್ಲ, ಹೆಂಗೆ ಹೇಳ್ತೀರಿ ಅಂತಂದ. ಹೌದು, ನನ್ನ ವಂಶ ಪರಂಪರೆಯಿಂದ ಬಂದಿದ್ದು. ಈ ಹೊತ್ತಿಗೆ ತೆಗೆದು ತೋರಿಸಿ, ಹೊತ್ತಿಗೆ ನೋಡು, ನಮ್ಮ ಮನ್ಯಾಗ ಐತಿದೆ ಹೊತ್ತಿಗೆ, ನಾವು ಯಾರು ಬಂದರೂ ನಾ ಏನು ಅಭ್ಯಾಸ ಮಾಡೋ ಅವಶ್ಯಕತೆ ಇಲ್ಲ, ನಮ್ಮ ಹಿರಿಯರು ಮಾಡಿಟ್ಟಿದ್ದೈತಿ ಅದು. ಆ ತಾರೀಕಿಗೆ ಬಂದ್ರೆ ಆ ತಾರೀಕಿಗೆ ಆ ಟೈಮ್ ಅದನ್ನು ಓಪನ್ ಮಾಡಿದ್ವಿ ಅಂದ್ರೆ ಅವ್ರು ಯಾರು ಬಂದವರು ಎಲ್ಲಾನು ಅದ್ರೊಳಗೆ ಇರ್ತೈತಿ ಅಂತ ಹೇಳಿದ. ವಿಚಿತ್ರ ಅನಿಸ್ತಿ ಇವಾಗ ಯಾವಾಗ ಈ ಶಿಲ್ಪಿಗೆ.
ಕುತೂಹಲಕ್ಕೆ ಕೇಳಿದ, ನನ್ನ ಸಾವು ಯಾವಾಗೈತಿ ಹೇಳು ಅಂತಂದ. ಅಂದ ಕೂಡಲೇ ಆ ಜ್ಯೋತಿಷಿ ಹೇಳ್ದ, ಇಲ್ಲ ಅದನ್ನು ಹೇಳಕ್ಕೆ ಬರೋದಿಲ್ಲ, ಹೇಳಂಗಿಲ್ಲ ಅಂತಂದ. ಹೇ ಹಂಗಾರೆ ನೀ ಅಂತ ಜ್ಯೋತಿಷಿ ಅಂದ. ಇಲ್ಲ ನನಗೆ ಗುರ್ತೈತಿ, ಆದ್ರೂ ನಾ ಹೇಳಬಾರ್ದು ಅಂತಂದ. ಏ ಇಲ್ಲ, ನೀ ನನಗೆ ನನ್ನ ಸಾವು ಯಾವಾಗೈತಿ ಹೇಳು ಅಂತಂದ. ಅವ ತೆಗೆದು ನೋಡಿದ, ಆಯ್ತಪ್ಪ ಕೇಳಿದ, ಈಗ ಎಷ್ಟು ವಯಸ್ಸು ನಿನಗೆ ಅಂತಂದ. 83. 83. ಹಾಂ, ನೀ 84 ವರ್ಷ 3 ತಿಂಗಳಿಗೆ, 3 ತಿಂಗಳ ಮೇಲೆ ಒಂದು ದಿವ್ಸಕ್ಕೆ ನೀ ಸಾಯ್ತಿ, ಅವತ್ತ ನಿನ್ನ ಸಾವು ಐತಿ ಅಂತಂದ. ನಿಮ್ಗೆ ಆಶ್ಚರ್ಯ ಆತಲ್ಲ, ಅವನ ಇನ್ನು ಒಂದೇ ವರ್ಷ 3 ತಿಂಗಳು ಎಷ್ಟ ಬದುಕೋದಾತ್ಲ ನಾನು ಅಂತ ವಿಚಾರ ಮಾಡಕತ್ತ ಚಿಂತೆ ಹಚ್ಕೊಂಡ ಮನೆಗೆ ಬಂದ. ಮನೆಗೆ ಬಂದ ದಿನ ಎಣ್ಸಾಕತ್ತ, ಹಾಂ 365 ದಿವಸ ಉಳೀತು, 364 ದಿವಸ ಉಳೀತು, 363 ದಿವಸ ಉಳಿಯಿತು, 300 ದಿವಸ ಉಳಿಯಿತು, 200 ದಿವಸ ಉಳಿಯಿತು, 100 ದಿವಸ ಉಳಿಯಿತು, ಹಿಂಗೆ ದಿನ ಲೆಕ್ಕ ಹಾಕುವತ್ತ ಹೊಂಟ. ಸಾವ ಸಮೀಪ ಬತ್ತು, ಇನ್ನೇನು 2 ತಿಂಗಳಿತ್ತು. ವಿಚಾರ ಮಾಡಕತ್ತ, ಯಮ ನನ್ನ ಒಯ್ಯಾಕೆ ಬರ್ತಾನು, ನಾ ಸಾಯ್ತನು, ಆದ್ರೆ ಇನ್ನೂ ನಾನು ಸಾಧಿಸ್ಬೇಕಾಗಿದ್ದು ಬಹಳಷ್ಟು ಇತ್ತಲ್ಲ, ನನಗೆ ಇನ್ನೂ ಭಾರತ ರತ್ನ ಪ್ರಶಸ್ತಿ ಒಂದು ಸಿಗಬೇಕಾಗಿತ್ತು, ನನಗೆಲ್ಲ ಪ್ರಶಸ್ತಿ ಸಿಕ್ಕವು, ಅದೊಂದು ಸಿಕ್ಕರೆ ಭಾಳ ಚಲೋ ಆಕಿತ್ತು ಅಂತ ನಾಕತ್ತ. ಅದೊಂದು ತೊಗೊಂಡ ಸತ್ತಿದ್ರೆ ಪಾಡಾಕಿತ್ತು, ಹೆಂಗಾರ ಮಾಡಿ ಈ ಯಮಗನ ಮೋಸ ಮಾಡಬೇಕು, ನಾ ಸಾವದಿಂದ ತಪ್ಪಿಸ್ಕೋಬೇಕು ಅಂತ ವಿಚಾರ ಮಾಡಿದ. ವಿಚಾರ ಮಾಡಿ ಏನು ಮಾಡಿದ, ಅವ ಶಿಲ್ಪಿ ಭಾಳ ಸುಂದರವಾದಂಥ ಮೂರ್ತಿಗಳನ್ನು ಕೆತ್ತಿದ್ದ. ಅವಕ್ಕೆ ಬಣ್ಣ ಹಚ್ಚಿ ಅರ್ಬಿ ಹಾಕಿ ನಿಂದಿರ್ಸ್ರೆ ಆ ಮನುಷ್ಯ ಯಾವುದು ಮೂರ್ತಿ ಯಾವುದು ಗುರ್ತು ಹತ್ತಿದ್ದಿಲ್ಲ, ಹಂಗೆ ಅದ್ಭುತವಾದಂಥ ಕಲಾ ಅವನಲ್ಲಿತ್ತು. ಅವ ಏನು ಮಾಡಿದ, ತನ್ನಂಥವನ ಮೂರ್ತಿಗಳನ್ನ ಮಾಡಿಸ್ಬಿಟ್ಟ, ತಯಾರು ಮಾಡಿದ, ಕೆತ್ತಿದ. ಕೆತ್ತಿ 11 ಮೂರ್ತಿ ಮಾಡಿದ. 11 ಮಾಡಿ ಸಾಲಕ್ಕೆ ಎಲ್ಲರನ್ನೂ ಮಲಗಿಸಿದ. ತನ್ನಂಥವ ಅರ್ಬಿ ಹಾಕಿದ, ಒಂದೇ ಥರ ಅರ್ಬಿ, ಒಂದೇ ಥರ ಬಣ್ಣ, ಒಂದೇ ಥರ ಎಲ್ಲನೂ ಒಂದೇ ಥರ. ತಾನು ಒಂದು ಕಡೆ ಹೋಗಿ ಕಾಟದ ಬಡ್ಡೆ ಮಕ್ಕೊಂಡ. ನಾಳೆ ಯಮ ಬರ್ತಾನಂದ್ರೆ ಇವತ್ತೆಲ್ಲ ರೆಡಿ ಮಾಡ್ಕೊಂಡ. ಮರುದಿವ್ಸ ನಿಗದಿತ ಸಮಯಕ್ಕೆ ಯಮ ಬಂದ. ನೋಡಿದ, ಒಯ್ಬೇಕಂಥೇಳಿ ಎಲ್ಲ ತನ್ನ ಹಗ್ಗ ಕುಣಿಕೆ ಸಮೇತ ಬಂದಿದ್ದ. ಬಂದು ನೋಡಿದ, ನೋಡ್ತಾನು, ಆ ಕಡೆ ಈ ಕಡೆ ನೋಡ್ತಾನು, ನೀವು ಯಾವಪ್ಪ ನಾವು ಒಯ್ಬೇಕಾದ ಶಿಲ್ಪಿ ಅಂತಂದು ಗಾಬರಿ ಆದ. ಒಂದೇ ಥರ 11 ಜನ ಅದಾರು, ಮತ್ತು ಇದ್ರಾಗ ಯಾವಾಗ ಹಗ್ಗ ಹಾಕಬೇಕು? ಒಮ್ಮೆ ಕುಣಿಕೆ ಹಾಕ್ತಂದ್ರೆ, ಯಾಕಂದ್ರೆ ಯಮರಾಜ ಅವ್ನು ಕುಣಿಕೆ ಹಾಕಿದ್ರೆ ಸಕ್ಸಸ್ ಆಗ್ಬೇಕದ. ಮತ್ತು ಹೆಂಗೆ ಹಾಕ್ಬೇಕು, ಯಾರಿಗೆ ಹಾಕ್ಬೇಕು, ಎಲ್ಲರೂ ಒಂದೇ ಥರ ಅದಾರು ಅಂತೇಳಿ ದಿಗಿಲು ಬಡಿತಾವ. ಇವ ಒಳಗೆ ಕಾಟದ ಬಡ್ಡೆ ಡೊಕ್ಕೊಂಡ ಅಲ್ಲೇ ನಗಾಕತ್ತಿದ್ದ, ಯಮಗ ನಾ ಯಾಮಾರಿಸ್ಬಿಟ್ನಿ, ಯಮಗೆ ಯಾಮಾರಿಸ್ಬಿಟ್ನಿ ಅಂತ ನಾಕತ್ತಿದ್ದ.
ಯಮ ವಿಚಾರ ಮಾಡಿದ, ಅಲ್ಲ ಅಲ್ಲ ಕಲಾವಿದ, ನೀ ಭಾರಿ ಅದ್ಭುತ ದೀಪ, ಆದ್ರೆ ನಾನು ಯಮ, ನೀನು ನರಮಾನವ, ನಿನ್ನ ನಾ ಒಯ್ತನು ಹೆಂಗೆ ಒಯ್ತನು ನೋಡು ಅಂತಂದ ಮನುಷ್ಯ. ಅಂದ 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 ಈ ಆಹಾ ಅಂದ. ಈ ಮೂರ್ತಿಗಳನ್ನೆಲ್ಲ ನೋಡಿ, ಆಹಾ ಒಂದೋ ಥರ ಮೂರ್ತಿಗಳು ಎಷ್ಟು ಅದ್ಭುತವಾದವಪ್ಪ ಇವು ಅಂತಂದ ಯಮ. ಯಾರು? ಯಮ ಅಂದ. ಎಂಥ ಇವುಗಳನ್ನು ಕೆತ್ತಿದಂಥ ಶಿಲ್ಪಿ ಇದ್ರೆ ಅವಾಗ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತಂದ. ಭಾರತ ರತ್ನ ಅಂತ ಕಿವಿಗೆ ಬಿದ್ದ ಕೂಡಲೇ ಕಾಟ ಬಡೆಯಿಂದ ಎದ್ದು ಬಂದ. ಯಪ್ಪ, ನಾನ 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 ಇದನ್ನೆಲ್ಲ ಶಿಲ್ಪಿಗಳನ್ನು ತಯಾರು ಮಾಡಿದವ ನಾನ ಅಂತ ಕೈ ಮುಗ್ದ. ಹಾ ಬಾ, ನೀನ ಬೇಕಾಗಿದ್ದಿ ಅಂದ. ಯಮ ಹಗ್ಗ ಒಗದ ಕೊಳ್ಳೆಗೆ ಎಳ್ಕೊಂಡ ಹೋದ. ಹಂಗೆ ನಾವು ಎಲ್ಲಾರನ್ನೂ ಯಾಮಾರ್ಸಕ್ಕಾಗಂಗಿಲ್ಲ. ಎಲ್ಲೋ ಒಂದೆರಡು ಸಲ ಯಾಮಾರಿಸಿ ಬಚಾವಾಗ್ಬೋದು, ಎಲ್ಲರನ್ನೂ ಯಾಮಾರ್ಸಕ್ಕಾಗಂಗಿಲ್ಲ. ಯಮನನ್ನಂತೂ ಯಾಮಾರ್ಸಕ್ಕೆ ಒಟ್ಟ ಸಾಧ್ಯನೇ ಇಲ್ಲ ಅನ್ನುವ ಕತಿ ಇದು ನೀತಿ. ಈ ಕತಿ ನಿಮಗೆ ಮೆಚ್ಚುಗೆ ಆಗಿದ್ರೆ ದಯಮಾಡಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಫಾರ್ವರ್ಡ್ ಮಾಡಿರಿ. ನಮಸ್ತೆ.